ಈ ಮಾಗಡಿ ತಾಲೂಕಿಗೆ ನೀರಾವರಿಯನ್ನ ಕೊಡುವ ದೃಷ್ಟಿಯಿಂದ ಇವತ್ತು ಒಂದ್ ಕಡೆ ಕಾವೇರಿ ನದಿಯಿಂದ ನೀರು ಬರ್ತಾ ಇದೆ, ಇನ್ನೊಂದ್ ಕಡೆ ಹೇಮಾವತಿಯಿಂದ ನೀರು ಬರ್ತದೆ. ಮುಂದಿನ ದಿನಗಳಲ್ಲಿ ಎತ್ತಿನೊಳೆಯಿಂದ ಕೂಡ ನಿಮ್ಗೆ ನೀರು ಬರುವಂತ ಎಲ್ಲ ಅವಕಾಶಗಳು ಕೂಡ ಇದೆ. ಒಂದ್ ಕಡೆ ತುಮಕೂರವರು ಮಾಗಡಿ ತಾಲೂಕಿನ ಬಗ್ಗೆ ಬಹಳ ಕೇವಲವಾಗಿ ಮಾತಾಡ್ತಾ ಇದ್ದಾರೆ. ಶ್ರೀರಂಗ ಏತ ನೀರಾವರಿ ಯೋಜನೆ ಮಾಗಡಿ ತಾಲೂಕಿಗೆ ಹೆಂಗ್ ಕೊಡ್ತೀರಿ? ನೀವು ಪಕ್ಷಾತೀತವಾಗಿ ಹೋರಾಟ ಮಾಡ್ಬೇಕ್ರಿ. ಮಾಗಡಿ ತಾಲೂಕಿನವರು ಅಂತ ಅಂದಿದ ತಕ್ಷಣ ಮಾಗಡಿ ತಾಲೂಕವರು ಕಾವೇರಿ ಜಲಾನಯನ ಪ್ರದೇಶದ ವ್ಯಾಪ್ತಿಯ ಒಳಗಡೆ ಬರ್ತಕ್ಕಂಥವ್ರು. ನೀವು ತಮಿಳ್ನಾಡಿನವರು, ಆಂಧ್ರ ಪ್ರದೇಶದವರು ಅಲ್ಲ. ನಿಮಗೂ ಕೂಡ ನೀರನ್ನ ಕೇಳುವಂತ ಹಕ್ಕಿದೆ. ನಿಮ್ಮ ಅಂತರ್ಜಲವನ್ನ ವೃದ್ಧಿ ಮಾಡ್ಲಿಕ್ಕೆ ಕುಡಿಯೋ ನೀರಿಗೆ ನೀವು ನೀರನ್ನ ಕೇಳ್ತಾ ಇದ್ದೀರಿ. ನೀವು ಬೇರೆ ತಾಲೂಕಿಂದ ಬೇರೆ ರಾಜ್ಯದವ್ರ ಮೇಲೆ ನೀವು ಹೋರಾಟ ಮಾಡ್ಬೇಕು ಅಂತೀರಿ. ನೀವು ಮಾಗಡಿಯನ್ನ ಬೇರೆ ರೀತಿ ನೋಡ್ತು ಅಂತ ಅಂದ್ರೆ ಎಷ್ಟು ಸರಿ ಅಂತಕ್ಕಂಥದ್ದು. ಇಪ್ಪತ್ತೈದು ವರ್ಷಗಳಿಂದ ಎಷ್ಟೇ ಕೆರೆ ನೀರು ಬಂದ್ರು, ಎಷ್ಟೇ ಮಳೆ ನೀರು ಬಂದ್ರು, ಎಷ್ಟೇ ತಮಿಳ್ನಾಡಿಗೆ ನೀರು ಹೋದ್ರು, ಎಷ್ಟೇ ಇದಾದ್ರೂ ಕೂಡ ಕುಣಿಗಲ್ಗೆ ಬಂದಿರತಕ್ಕಂಥದ್ದು point three eight T M C ಅಷ್ಟೇ. ಕಾರಣ ಏನು ಅಂತ ಹೇಳಿದ್ರೆ ಮೇಲ್ಗಡೆ ಇರೋರು ಕೆಳಗಡೆ ಇರೋರಿಗೆ ನೀರನ್ನ ಕೊಡ್ತಾ ಇಲ್ಲ. ಆ ಕಾರಣಕ್ಕೋಸ್ಕರ ನಾವು ಲಿಂಕ್ ಕೆನಾಲ್ ನ ಮಾಡಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ, ಉಪಮುಖ್ಯಮಂತ್ರಿಗಳ ಹತ್ರ ಒತ್ತಾಯ ಮಾಡಿ ನಾನು ಹಿಂದೆ ಸಂಸದನಾಗಿದ್ದಂತ ಸಂದರ್ಭದಲ್ಲಿ ಇದನ್ನ ಮಂಜೂರಾತಿ ಮಾಡಿಸಿ ಇಟ್ಟಿದ್ವಿ. ಅದನ್ನ ಟೆಂಡರ್ ಕರೆದಿದ್ರು, ಆಗ್ಲೇ ಕ್ಯಾನ್ಸಲ್ ಮಾಡಿದ್ರು. ಈಗ ರಾಜಕೀಯ ಕಾರಣಗಳಿಗೋಸ್ಕರ, ನೀವು ರಾಜಕೀಯ ಕಾರಣಗಳಿಗೋಸ್ಕರನೇ ನಮ್ಮನ್ನ ವಿರೋಧ ಮಾಡ್ತು ಅಂತ ಅಂದ್ರೆ ಪ್ರತಿಯೊಂದು ಹಂತದಲ್ಲೂ ಕೂಡ ನಾವು ರಾಜಕೀಯ ಕಾರಣಗಳನ್ನ ಬಿಟ್ಟು ನಿಮ್ಮ ವಿರುದ್ಧನೂ ಕೂಡ ಹೋರಾಟವನ್ನ ಮಾಡ್ಬೇಕಾಗ್ತದೆ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಈ ಕರ್ನಾಟಕದ ಪ್ರತಿಯೊಬ್ಬನಿಗೂ ಕೂಡ ನ್ಯಾಯ ಒದಗಿಸುವಂತಹ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಮಾಡ್ತಾರೆ. ಅದ್ರ ಬಗ್ಗೆ ಯಾರಿಗೂ ಅನುಮಾನ ಬೇಡ. ಸಂಪೂರ್ಣವಾಗಿ ಇಡೀ ತುಮಕೂರು ಜಿಲ್ಲೆಯ ನೀರಾವರಿ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ. ಅದಕ್ಕೆ ಕುಣಗಲ್ಗೆ, ಮಾಗಡಿಗೆ ನೀವು ನ್ಯಾಯವನ್ನ ಒದಗಿಸ್ಕೊಡ್ಬೇಕು ಅಂತ ಹೇಳಿ ಎಲ್ಲ ನಾಯಕರಿಗೆ ನಾನು ಈ ವೇದಿಕೆಯ ಮುಖಾಂತರ ನಾನು ಮನವಿಯನ್ನ ಮಾಡ್ತಾ ಇದ್ದೇನೆ.